ಕಾಂಗ್ರೆಸ್ನ ಸರ್ಕಾರ ಯಾವ ರೀತಿ ಅಧಿಕಾರ ದುರುಪಯೋಗ ಪಡಿಸ್ಕೊಳ್ತಾ ಇದೆ ಅನ್ನೋದಕ್ಕೆ ಹೊಸ ಒಂದು ನಿದರ್ಶನ ಚಿಕ್ಕಬಳ್ಳಾಪುರ ನಗರಸಭಾ ಚುನಾವಣೆ. ಈ ನಗರದವರೇ ಅಲ್ಲ, ನಗರದ ನಿವಾಸಿ ಅಲ್ಲ, ಚುನಾವಣೆಯ ನಿಮಿತ್ತ ಒಂದು ವಾರ ಚುನಾವಣೆ ಇದೆ ಅಂದಾಗ ಇವತ್ತು ಹಿಂಬಾಗಿಲಿನಿಂದ ಐದು ಜನ ವಿಧಾನ ಪರಿಷತ್ ಸದಸ್ಯರುಗಳನ್ನ ವೋಟರ್ ಲಿಸ್ಟಲ್ಲಿ ಸೇರಿಸುವಂಥ ದೌರ್ಭಾಗ್ಯ, ಇಂಥ ಒಂದು ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಬಂದಿದೆ. ಇವತ್ತು ಎಲ್ಲ ಅವರ ಅಧಿಕಾರ ದರ್ಪ, ದುರಹಂಕಾರ ಎಲ್ಲೇ ಮೀರಿದೆ. ಇವತ್ತು ನಾವು ಸುಪ್ರೀಂ ಕೋರ್ಟೇ ಇವತ್ತು ಭಾಳ ಒಂದು ನಿರ್ದೇಶನ ಕೊಟ್ಟಿದೆ, ಕನಿಷ್ಠ ಆರು ತಿಂಗಳು ಒಂದು ನಗರದಲ್ಲಿ ನಿವಾಸಿಯಾಗಿರಬೇಕು ಒಬ್ಬ ವ್ಯಕ್ತಿ ವೋಟರ್ ಲಿಸ್ಟಲ್ಲಿ ಬರಬೇಕು ಅಂತಂದರೆ, ಒಂದು ವಾರದ ಹಿಂದೆ ಅಲ್ಲ.